ಮುಗಿಸ್ಬಿಡ್ತಾ ಇದ್ದೆ ಮಂಗಳೂರ ದಗ್ಮಾಪಿಯನ ನಮ್ಮ ಪೊಲೀಸ್ನವರು ಯಶಸ್ವಿಯಾಗಿ ನನ್ನ ಕಾರ್ಯಾಚರಣೆ ಮಾಡಿದ್ದಾರೆ ಅಧ್ಯಕ್ಷ ನನ್ನ ಕ್ಷೇತ್ರದಲ್ಲಿ ಮೂರು ಯೂನಿವರ್ಸಿಟಿ ಇದೆ ಕ್ರೈಸ್ಟ್ ಯೂನಿವರ್ಸಿಟಿ ಯೂನಿವರ್ಸಿಟಿ ಅಂತ ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಯುವಕರಿದ್ದಾರೆ ದಿನ ಆಯ್ತು ಚರ್ಚೆ ಮಾಡಿ ಚರ್ಚೆ ಬೇಡ ಸಮ ಚರ್ಚೆ ಮಾಡ್ಲಿಕ್ಕೆ ಮನೆ ಮುಖ್ಯಮಂತ್ರಿ ಉತ್ತರ ಈಗ ಜಿಲ್ಲೆ ಅಭಿನಂದನೆ ಸಲ್ಲಿಸಿದ್ದಾರೆ ಅಧ್ಯಕ್ಷ ಈಗ ಚರ್ಚೆ ಚರ್ಚೆ ಬೇಡ

ಬಾಟಾಯ ಮಾಡಿ ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು ಮಾತಾಡುದಿಲ್ಲ